ಅಷ್ಟು ಹಣವನ್ನು ಸಮಯಕ್ಕೆ ಮುಂಚಿತವಾಗಿ ನಾನು ತೀರಿಸಬೇಕು ಅನ್ನೋಂಥ ಭಾವನೆ ಈ ಸಹಕಾರಿ ಸಂಘದಲ್ಲಿರುವಂತಹದ್ದು. ಆ ರೀತಿಯಲ್ಲಿ ಇವತ್ತು ಹಲವಾರು ರೀತಿಯ ಸೇವೆಯನ್ನ ಸಲ್ಲಿಸುವ ಮುಖಾಂತರ ಇವತ್ತು ನಮ್ಮ ಹಾರ್ಸಿಕಟ್ಟಾ ವ್ಯವಸಾಯ ಸೇವಾ ಸಹಕಾರಿ ಸಂಘ ಬಹಳ ಅದ್ಭುತವಾಗಿ ಮಾಡಿರುವ ನಿಂತು ಆ ಕೆಲಸವನ್ನು ತಾವು ಮಾಡ್ಕೊಂಡಿದ್ದೀರಿ. ಮತ್ತು ಎ ಪಿ ಎಂ ಸಿಯು ಕೂಡ ನಿಮಗೆ ಒಂದು ಗೋದಾಮನ್ನು ಕೊಡೋದ್ರ ಮುಖಾಂತರ ಅಲ್ಲಿ ಬಂದಿರತಕ್ಕಂಥ ರೈತರ ಮಾಲನ್ನ ಇಡೋದು ಕೂಡ ಅವಕಾಶ ತಾವು ಮಾಡಿಕೊಟ್ಟಿದ್ದೀರಿ, ಮ- ಮ- ತಾವು ಮಾಡ್ಕೊಂಡಿದ್ದೀರಿ ನೀವು. ಹೀಗೆ ಅನೇಕ ರೀತಿಯಲ್ಲಿ ರೈತರಿಗೆ ಸೇವೆಯನ್ನು ಸಲ್ಲಿಸ್ತಕ್ಕಂಥ ವ್ಯವಸ್ಥೆ ಆ ಸಹಕಾರಿ ಸಂಘಗಳು ಮಾಡಿದಾಗ ಅವ ಮುಂದೆ ನಮ್ಮ ಪೂರ್ವಜರು ಕಂಡಂತ ಸಹಕಾರಿ ಸಹಕಾರಿ ಸಂಘವನ್ನು ಮಾಡಬೇಕು ಅಂತ ಚ- ನಮ್ಗೇನು ಸ್ವತಂತ್ರ ಬರುವ ಪೂರ್ವದಲ್ಲೇ ಅನೇಕ ಮಹನೀಯರು ಕಂಡಂತ ಕನಸು ಅದು ನೆನಸಾಗಬೇಕಾದ್ರೆ ಇಂಥ ಸಂಘಗಳು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಆ ಭಾಗದ ಎಲ್ಲ ಜನಗಳಿಗೆ ಸಹಕಾರ ನೀಡಿದಾಗ ಅವರ ಕಂಡಂತ ಕನಸು ನೆನಸಾಗಿದೆ. ಅದನ್ನ ಮುಂದೂ ಕೂಡ ಇದನ್ನ ಅನೇಕ ಜನರಿಗೆ ತೊಂದರೆ ಆಗಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ ನಾವು. ಆದ್ರೆ ಅದು ಆಗಬಾರ್ದು, ಅದು ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಆಗದೇ ಇರುವಂತಹದ್ದು. ಆ ರೀತಿಯಲ್ಲಿ ತಾವು ಬಹಳ ಅದ್ಭುತವಾಗಿ ತಾವು ಮಾಡಿದ್ರಿ. ಮುಂದೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಭಾಗದ ಜನಗಳಿಗೆ ಇದರಿಂದ ಹೆಚ್ಚಿನ ಸವಲತ್ತನ್ನು ಕೂಡ ಸಿಗಲಿ ಅನ್ನೋ ಮಾತನ್ನು ಹೇಳಕ್ಕೆ ಬಯಸ್ತೀನಿ ನಾನು. ಈಗಾಗಲೇ ನಾವು ಅನೇಕ ಕಡೆ ಈಗ ನಮ್ಮ ಸಿರ್ಸಿ ಟಿ ಎಂ ಎಸ್ ಇರ್ಬೋದು, Sirsi T S S T ಸಾಮಾನ್ಯ ಜನಗಳಿಗೆ ಕಷ್ಟಕರ ಆಗುವಂಥದ್ದು. ಅದನ್ನ ಮೀರಿ ನೀವು ಆ ಸೇವೆಯನ್ನು ತಾವು ಮಾಡ್ತಾ ಇದ್ದೀರಿ. ನೀವು ಆ ಆ ರೀತಿಯ ಎಲ್ಲೇ ಸೇವೆ, ಎಲ್ಲ ಥರದ ಸೇವೆ ನಿಮ್ಮಿಂದ ಸಿಗಲಿ ಅನ್ನೋಂಥ ಮಾತನ್ನ ಹೇಳಿದ್ರ ಜೊತೆಯಲ್ಲಿ ನಾನು ಬೇರೆ ಬೇರೆ ಒಂದು ವಿಚಾರದಲ್ಲೂ ಕೂಡ ನಾನು ಹೇಳಿದ್ ಹೇಳಿದ್ದೀನಿ. ನಾನು ಅನೇಕ ಸಂದರ್ಭ ಕೂಡ ನಾನು ಹೇಳಿದ್ ನಾನು ಇಲ್ಲಿ ಅದು ಸಂಬಂಧಪಟ್ಟ ಅಧಿಕಾರಿಗಳು ಬಂದಿರಲ್ಲ ಗೊತ್ತಿಲ್ಲ, ಯಾರೇ ಯಾರೇ ಆಗಲಿ ಡಿ ಆರ್ಗಳಾಗಿರ್ಲಿ, ಯಾವ ಸಂಘ ಸಂಸ್ಥೆಗಳು ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗಿರೋ ಹೋಗುವಂತ ಸಂದರ್ಭದಲ್ಲಿ ಅನೇಕ ರೀತಿಯ ತೊಂದರೆಗಳನ್ನು ಕೊಟ್ಟಿರುವಂಥದ್ದನ್ನು ನಾನು ನೋಡಿದ್ದೀನಿ. ನಾನು ಅದು ನನ್ನ ಕ್ಷೇತ್ರದಲ್ಲಿ ಮಾತ್ರ ಮುಂದೆ ಎಲ್ಲೂ ಕೂಡ ಆಗ್ಕೂಡ್ದು. ಅದು ಅದನ್ನ ನಾನು ಆಗೋದು ಕೂಡ ನಾನು ಬಿಡಲ್ಲ. ನಾನು ಮೊನ್ನೆ ಒಂದು ನಡೆದ ಚುನಾವಣೆಯಲ್ಲಿ ಮನಸ್ಸಿಗೆ ಬಂದಿರುವ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದನ್ನ ನನ್ನ ಬೆಂಗಳೂರಲ್ಲಿ ಇದ್ದಾಗ ಕೂಡ ನನ್ನ ಗಮನಕ್ಕೆ ಬಂದಿರುವಂತಹದ್ದು. ಅಂತ ವಿಚಾರವನ್ನ ಇಂಥ ಸಹಕಾರಿ ಸಂಘದ ವೇದಿಕೆಯಲ್ಲಿ ನಾನು ಅದನ್ನ ಅದನ್ನ ನಾನು ಖಂಡಿಸ್ತೇನೆ. ನಾನು ಅದನ್ನ ಅದು ಆಗ್ಕೂಡ್ದು. ಅದು ಅದು ಯಾರು ಕೂಡ ಅದಕ್ಕೆ ಅವಕಾಶ ನಾನು ಕೊಡಬಾರದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಇವತ್ತು ನಮ್ಮ ಪೂರ್ವಜರು ಅನೇಕ ಹಿರಿಯರು ಇಂಥ ಒಂದು ಸಂಘ ಸಂಸ್ಥೆಯನ್ನು ಕಟ್ಟುವಾಗ, ಸಂಘವನ್ನು ಕಟ್ಟುವಾಗ ಯಾವ ಉದ್ಯೋಗ ಸ್ವಾರ್ಥದಿಂದ ಅದನ್ನ ಒಡೆಯೋದಕ್ಕಾಗ್ಲಿ ಅದನ್ನ ಗೃಹೋಪಯೋಗ ಪಡೆಯೋದಕ್ಕೆ ಏನು ಹೊಂಚಿನ ಹಾಕ್ತಾರೋ, ಹಾಕಿದಾರಂತಲ್ಲ ನಾನು ಹಾಕ್ತಾರೋ ಅಂಥವ್ರಿಗೆ ಇಂಥ ಸಂಸ್ಥೆಯಲ್ಲಿ ಅವಕಾಶ ಕೊಡಬಾರ್ದು, ಯಾರೇ ಆಗಿರಲಿ. ಯಾಕೆ ಇವತ್ತು ನೋಡ್ತೀವಿ ನಾವು ಎಷ್ಟು ಅದ್ಭುತವಾಗಿ ಅಚ್ಚುಕಟ್ಟಾಗಿ ಇಲ್ಲಿಯ ಸೇವೆಯನ್ನ ಇಂತಿಂತ ನಾನು ಮಾಡ್ತಾ ಇದ್ದೀವಿ. ಈ ಭಾಗದ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ, ಕೂಲಿಕಾರಿಗೆ ಎಲ್ಲಾ ರೀತಿಯ ಸವಲತ್ತು ಇಲ್ಲಿ ಸಿಗುವಾಗ, ಬಹಳ ಪಾರದರ್ಶಕವಾಗಿ ಸೇ-, ಸೇವೆಯನ್ನು ಸಲ್ಲಿಸುವಾಗ ಇಂಥಲ್ಲಿ ಯಾವುದೇ ಅಧಿಕಾರಿಗಳು ಇಂಥದಕ್ಕೆ ಅವರ ಬೇರೆ ಯಾವುದೇ ದುರಾಲೋಚನೆ ಇಟ್ಕೊಂಡು ಇಲ್ಲಿ ಬರ್ಕೂಡ್ದು, ಆದರೆ ಇಲ್ಲಿ ಯಾವುದೇ ರೀತಿಯ ತೊಂದರೆನೂ ಕೊಡ್ಕೂಡ್ದು ಅಂತ ವಿಚಾರ ಎಲ್ಲಾದ್ರೂ ಬಂದ್ರೆ ತಕ್ಷಣ ಅಧ್ಯಕ್ಷ ನಮ್ಮ ಗಮನಕ್ಕೆ ಬನ್ನಿ, ತನ್ನಿ, ನಿಮ್ಮ ಜೊತೆ ನಾವು ಇದೀವಿ, ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ ನಾನು. ಒಟ್ಟಿನಲ್ಲಿ ತಾವೆಲ್ಲರೂ ಕೂಡ ಹಳದಿ ರೋಗ, ಚಿಕ್ಕಿ ರೋಗ ಏನಿದೆಯೋ ಅದಕ್ಕೆ ಮತ್ತೆ ಸರಿಯಾದ ರೀತಿಯಲ್ಲಿ ಅಧ್ಯಯನ ಮತ್ತು ರೈತರಿಗೆ ಸರ್ಕಾರದಿಂದ ಸವಲತ್ತನ್ನು ನೀಡೋದಕ್ಕಾಗಿ ನಿನ್ನೆ ಐವತ್ತು ಕೋಟಿ ರೂಪಾಯಿಗಳನ್ನ ನಮ್ಮ ತೋಟಗಾರಿ ಅಡಿಕೆ ಬೆಳೆಗಾರರಿಗೆ ನಿನ್ನೆ ಸರ್ಕಾರ ಘೋಷಣೆಯನ್ನ ಮಾಡಿರುವಂತದ್ದು ಕೂಡ ತಮ್ಮ ಗಮನಕ್ಕೆ ತರಕ್ಕೆ ತರಕ್ಕೆ ಬಯಸ್ತಾನೆ.
ನೀನು ಕೊಡಲ್ಲ, ನೀನು ಕೊಡಲ್ಲ. ಅಲ್ಲಿ ಬರ್ತೀನಿ ಹಲೋ, ನಮ್ಮ ನಮ್ಮ ಸಮಾಜದ್ದು ಕಾರ್ಯಕ್ರಮ ಐತಿ, ಬರ್ರಿ ಹೋಗೋಣ. ಬರೀ ಇಲ್ಲಿ ಸಿ ನೀವು ಬ ಹಾಂ ಬರೀ ಗೌಡ್ರ ಕಾರ್ಯಕ್ರಮಕ್ಕೆ ಬಂದು ಕರ್ಕೋಕಿರಿ. ನಮ್ಮ ಸಮಾಜದ ಕಾರ್ಯಕ್ರಮ ಬರ್ರಿ.
ಈಗ ಅನೇಕ ರೀತಿಯಲ್ಲಿ ಇವತ್ತು ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಮ್ಮ ಸಂಘಗಳ ಮುಖಾಂತರ ಏನು ಇಂಪ್ಲಿಮೆಂಟ್ ಆಗಂತದ್ದು ಏನಿದೆಯೋ ಅದನ್ನ ತಾವೆಲ್ಲರೂ ಮುಂದೆ.
ಓದ್ತಿರ್ಲಿ ಇಲ್ದೋಗ್ಲಿ ಹೋಗ್ಬೇಕು ನೀವು. ನಮ್ಮ ಸಮಾಜ ಅಂದ್ಮೇಲೆ ಹೋಗ್ಬೇಕು, ನಮ್ಮ ಸಮಾಜ ಅಂದ್ಮೇಲೆ ಹೋಗ್ಬೇಕು ನಾವು. ಕಾರ್ಯ.